ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಇಡ್ಲಿ ಚಟ್ನಿ ಮಾಡಾಕತ್ತೀನಿ ನೋಡಿರಿ. ಇಡ್ಲಿ ಒಳಗೆ ಚಟ್ನಿ ಮಾಡಾಕತ್ತೀನಿ. ಈಗ ಹುಣ್ಸಿನ್ಕಾಯಿ ತೊಗೊಂಡೀನಿ ರೀ, ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ, ಎರಡು ಮೆಣ್ಸಿನ್ಕಾಯಿ ಸುಟ್ಕೊಂಡು ಬಂದೀನಿ, ಮತ್ತು ಕೊಬ್ಬರಿ ತೊಗೊಂಡೀನಿ, ಮತ್ತು ಶೇಂಗಾ ತೊಗೊಂಡೀನಿ, ಪುಟಾಣಿ ತೊಗೊಂಡೀನಿ ರೀ. ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನ ರುಬ್ಕೊಂಬರೋಣ್ರಿ ಇಷ್ಟೇ. ಶೇಂಗಾ ಹುರಿದಿದ್ದು ತೊಗೊಂಡೀನಿ ನೋಡಿರಿ. ಈಗ ಗ್ಯಾಸ್ ಹಚ್ಕೊಳತ್ತೀನಿ. ಗ್ಯಾಸ್ ಹಚ್ಕೊಂಡು ಈಗ ಒಂದು ಬೊಗೋಣಿ ಇಟ್ಕೊಳಕತ್ತೀನಿ ನೋಡಿರಿ. ಇದೇನು ಕುದಿಸ್ಬಾರ್ದು ಇದನ್ನ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡೀನಿ. ಈಗ ಜೀರಿಗೆ ಹಾಕೋತೀನಿ ನೋಡಿರಿ. ಇದು ಎಣ್ಣೆಕಾಯಿನ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ನೀವು ಸಾಸ್ವಿ ಇತ್ತಂದ್ರೆ ಸಾಸ್ವಿನೂ ಹಾಕೋಬೋದು. ನಾನು ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕೋತೀನಿ ರೀ. ಈಗ ಎಣ್ಣೆಕಾಯಿಲಿ ಈಗ ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕೊಂಡೀನಿ ನೋಡಿರಿ. ಜೀರಿಗೆ ಚಟಪಟ ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡೆ ನೋಡಿರಿ. ನಾನು ಒಂದೇ ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡಿನಿ ಸಣ್ಣ ಜಜ್ಜಿ. ಮತ್ತು ಕರಿಬೇವು ಹಾಕ್ಕೊಳಕತ್ತೀನಿ ನೋಡಿರಿ. ಕರಿಬೇವನ್ನು ಚಟಪಟ ಅನ್ನಲಿ. ಫುಲ್ ಚಟಪಟ ಅನ್ನೋಣ. ಈಗ ಈಗ ಕರಿಬೇವು ಹಾಕ್ಕೊಂಡಿನಿ, ಎಲ್ಲ ಒಗ್ಗರಣೆ ಹೊಡೆದೀನಿ ರೀ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡು ಏನು ಮ ಇದು ರುಬ್ಬಿಟ್ಕೊಂಡಿನಿ ನೋಡಿರಿ, ಅದನ್ನ ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಮಸ್ತಾಗಿರ್ತೈತೆ ರೀ. ನಾನು ಒಣ ಕೊಬ್ಬರಿನೇ ತೊಗೊಂಡಿನಿ. ಈ ಹಸಿ ಕೊಬ್ಬರಿಲೇ ತೀರಾ ಟೇಸ್ಟ್ ಇರ್ತೈತೆ ರೀ. ನಾನು ಒಣ ಕೊಬ್ಬರಿ ಹಸಿ ಕೊಬ್ಬರಿ ಇಲ್ಲ ತಂದ ಒಣ ಕೊಬ್ಬರಿಲೇ ಮಾಡಾಕತ್ತೀನಿ ನೋಡಿರಿ. ಈ ಥರ ಆಗೈತಿ. ಈಗ ನಾವು ಇದನ್ನ ಕುದಿಸ್ಬಾರ್ದು ರೀ. ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ, ಜಾಸ್ತಿ ಎಣ್ಣೆ ಹಾಕಬಾರ್ದು. ಈಗ ಆಗೈತೆ ನೋಡಿರಿ. ಈಗ ಸರ್ವ್ ಮಾಡ್ಕೊಳ್ಳೋಣ್ರಿ. ಒಂದು ಪ್ಲೇಟ್ನಾಗೆಲ್ಲ ಹಾಕೊಂಡೆ ನೋಡಿರಿ. ಮಸ್ತಾಗಿರ್ತೈತೆ ರೀ ಚಟ್ನಿ. ಈ ಚಟ್ನಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you ರೀ.